ಇದು ನಾನು ಹೇಳ್ಕೊಟ್ಟಿಷ್ಟಿಲ್ಲು ಫೋಟೋಸ್ ಎಲ್ಲ ಕ್ರೆಡಿಟ್ಸ್ ನನಗೆ ಬರಬೇಕು.
ಹಂಗೆ ಇರು.
ತಗೋ ಬಿರಿಯಾನಿ ಎಲ್ಲ ಫ್ಲಾಟ್ ಆಗಿರೋದು ತೋರ್ಸು. ತಗೋ ಕುಸ್ಕ.
ಎಲ್ಲ ಈಗ ಕಾಫಿ ಕುಡಿತಾ ಇದ್ದೀನಿ ನಿಂತ್ಕೊಂಡು, ಅಯ್ಯೋ ಸಾರಿ ಕುತ್ಕೊಂಡು. ಮಡ್ಲಕ್ಕಿಗೆ ಐಟಮ್ಸ್ ತಗೋತಾ ಇದ್ದೀವಿ.
ನಾವೆಲ್ಲ ಬರೀ ನಾಯಿ ಮುದ್ದಾಡ್ಸೋರೆ ಆಗೋದ್ರು.
Hi hello welcome back to my YouTube channel. Yes, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಗೈಸ್, ಇವತ್ತಿನ ವ್ಲಾಗ್ಸ್ ಏನು ಗೊತ್ತಾ? ಇವತ್ತು ಹೆಣ್ಣು ಹೊಸ ಹೆಣ್ಣು ಗಂಡನ್ನ ಕರ್ಕೊಂಡು ಮನೆ ದೇವ್ರಿಗೆ ಮಡ್ಲಕ್ಕಿ ಕೊಡೋಕೆ ಹೋಗ್ತಾ ಇದ್ದೀವಿ. ಅದಕ್ಕೆ ರೆಡಿ ಆಗಿದ್ದೀನಿ. ಆಲ್ರೆಡಿ ಟೈಮ್ ಬಂದು ತ್ರೀ ಓ ಕ್ಲಾಕ್ ಆಗಿಬಿಟ್ಟಿದೆ. ಸೊ ಇವಾಗ ನಮ್ಮ ಲಕ್ಕಿ ನೋಡ್ರಿ ಎಷ್ಟು ಕಿರ್ಸ್ತವನೆ, ಬಿಟ್ಟು ಹೊಂಟೋಯ್ತೀವಿ ಅಂತ. ನಮ್ಮ ಚಾರು ಚಾರು ಗೊಂಬೆ ಆಗ್ಬಿಟ್ಟು ಸ್ನಾನ ಮಾಡಿಸಿ ನಮ್ಮ ಲಕ್ಕಿ ಕಿರ್ಸ್ತವ್ರೆ. ಇವಾಗ ಒಂದೆರಡು ಫೋಟೋ ಇಡ್ಸ್ಕೊಳ್ಳೋಣ ಡ್ರೆಸ್ಸಲ್ಲಿ ಅಂತ, ಡ್ರೆಸ್ಸಲ್ಲಿ ಫೋಟೋ ಇಡ್ಸ್ಕೊಳ್ಳೋಣ ಅಂದ್ಬಿಟ್ಟು ಫೋಟೋ ಇಡ್ಸ್ಕೊತಾ ಇದ್ದೀನಿ ಸಂಜೆ. ಗಂಡು ಹೆಣ್ಣಿಗೆ ಫೋಟೋ ಈಗ ಫೋಟೋ ಶೂಟ್ ಮಾಡಿಸ್ತಾ ಇದ್ದೀವಿ. ಹಂಗೆ ನೋಡ್ತಾರೆ ಇಬ್ರು. ನೋಡ್ರಿ ನೋಡ್ರಿ ನೋಡ್ರಿ. ನೀನು ಅವ್ನ ಎದೆ ಮೇಲೆ ಕೈ ಇಡು, ಒಂದು ರೈಟ್ ಹ್ಯಾಂಡ್ ಎದೆ ಮೇಲೆ ಇಡು. ಹಾಂ, ಸ್ವಲ್ಪ ಶರ್ಟ್ ಕ್ಲೀನಾಗಿ ಹಿಂಗೆ ಮಾಡ್ಕೊ ವರ್ಷ. ಒಂದು ಗುಂಡಿ ತೆಗಿ, ಒಂದು ಗುಂಡಿ. ಹಾಂ ಹಾಂ ಸಾಕು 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 ಬಿಡು, ಕವರ್ ಹಿಂಗೆ ಮಾಡ್ಕೊ.
ತೆಗ್ದೀನಿ ಇನ್ನೊಂದು ಮೂಟೆ ತೆಗಿಲ್ಲ.
ಹಾಂ, ಸ್ವಲ್ಪ ಈ ಕಡೆ ತಿರ್ಗು, ಸ್ವಲ್ಪ ಇಪ್ ಸ್ವಲ್ಪ ಹಿಂಗೆ ತಿರ್ಕೊಂಡು ಮುಖ ನೋಡ್ರಿ ಇಬ್ರು ಒಬ್ರೊಬ್ರು. ಹಾಂ, ನೀನು ಹಿಂಗೆ ತಿರ್ಗು ವರ್ಷ ಒಂಚೂರು ಲೈಟಾಗಿ. ಹಾಂ, ಸ್ವಲ್ಪ ಸ್ಮೈಲ್ ಮಾಡ್ರಿ, ಅಲ್ಲಿ ಬಿಡ್ರಿ, ಚೆನ್ನಾಗಿ ಕಾಣಿಸ್ತೀರಾ. ನೋಡ್ರಿ, ಇವ್ರು ಫೋಟೋ ಶೂಟ್ ಮಾಡೋದು ನಾವೇ ಹೇಳ್ಕೊಡ್ಬೇಕು ಸ್ಟಿಲ್ಗಳನ್ನ. ಹಾಂ, ಎಂತ ಮಾರಾಯರೆ.
ಸಾಕು,
ಇಡ್ಸ್ಕೊ ಇಡ್ಸ್ಕೊ ಎರಡು ನೋಡ್ರಿ ಹಿಂಗೆ ಬಂದೈತೆ ತೋರಿಸ್ತೀನಿ.
ಒಂದೇ ಸಾಕು ಫೋಟೋ, ನಂಗೆ ಜಾಸ್ತಿ ಬೇಡ.
ನೋಡಿ ಎಷ್ಟು ಚೆನ್ನಾಗೈತ.
ಅದ್ರಲ್ಲಿ ಒಂದು ಚೆನ್ನಾಗಿರೋ ಫೋಟೋ ಸಾಕು.
ಸ್ವಲ್ಪ ಬ್ರೈಟ್ನೆಸ್ ಕಮ್ಮಿ ಇದೆಯಲ್ಲ, ಇದೇ ಕಮ್ಮಿ ಇದೆಯಲ್ಲ, ಅದಕ್ಕೆ.
ಇದು ಚೆನ್ನಾಗಿ ಬಂದೈತೆ,
ಗೈಸ್, ಇವಾಗ ಹೊರಡ್ತಾ ಇದ್ದೀವಿ. ಹೊರಟ್ಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಏನು ಅಂತೆಲ್ಲ.
ಇದು ಚೆನ್ನಾಗೈತೆ.
ಇದು ಚೆನ್ನಾಗಿ ಬಂದೈತೆ.
ನಾನ್ ಚೆನ್ನಾಗ್ ಬಂದಿದ್ದೆ, ನೀ ಚೆನ್ನಾಗ್.
ಇದು ನಾನು ಹೇಳ್ಕೊಟ್ಟಿಷ್ಟಿಲ್ಲು ಫೋಟೋಸ್ ಎಲ್ಲ ಕ್ರೆಡಿಟ್ಸ್ ನನಗೆ ಬರಬೇಕು.
ಹಂಗೆ ಇರು.
ನೋಡ್ರಿ ಎಷ್ಟು ಚೆನ್ನಾಗಿ ಬರ್ತೈತೆ, ಸೂಪರ್ ಅಲ್ವಾ? ಅಮ್ಮ ಯಾಕಮ್ಮ ಹಂಗಿರ್ಸ್ತಾವ ನಾನು ಬಾಕ್ಲಾಕ್ಬಿಟ್ಟ?
ನಾವ್ ಬಂದ್ವಿ ಅಂತ.
ಹೊರಡೋಣ, ಟೈಮ್ ಆಯ್ತು. ಆಗ ಹೊರಟಿದ್ದೀವಿ. ನಮ್ಮ ಮಮ್ಮಿ ಅಚ್ಚು ಹಾಯ್ ಮಾಡು. ಇಲ್ಲಿ ನಮ್ಮ ಮಮ್ಮಿ, ರೋಶ್ನಿ, ಹರ್ಷ, ಅಪ್ಪು, ಸಂಜು, ನಾನು. ಕಾರ್ತಿ ಬರ್ಲಿಲ್ಲ ಪಾಪ, ಕಾರ್ತಿ ಒಬ್ಬ ಮಿಸ್ಸಿಂಗ್, ಬಾರೋದೇ ಬರ್ಲಿಲ್ಲ ಅವ್ನು. ಲೈಲ ಬ್ಲಾಗ್ ನೋಡ್ತಾನೆ, ಬಂದ್ಬಿಟ್ಟು ಹೇಳ್ತಾನೆ, ನಿಮ್ಮ ಅಕ್ಕನಿಗೆ ನನ್ನ ಬಗ್ಗೆ ಮಾತಾಡಿಲ್ಲ ಅಂದ್ರೆ ಇರಕ್ಕೆ ಆಗಲ್ವಾ, ನಾನು ಬೈದ್ರೆ ಇರಕ್ಕೆ ಆಗಲ್ವಾ ಅಂತ ಹೇಳ್ತಾನೆ ನೋಡು.
ಈ ವ್ಲಾಗ್ ನ ಮಿಸ್ ಮಾಡ್ದೆ ನೋಡಕ್ ಹೇಳ್ತೀನಿ ನೋಡಿ. ಪ್ರೀತಿ ತಾನೆ ಅದು.
ಫೋಟೋಸ್ ಎಲ್ಲ ನೋಡಿ ಹೆಂಗೈತೆ ಸೈಕಾಗೆಲ್ಲ ಚೆನ್ನಾಗೈತಲ್ಲ ಇದು ಇನ್ನೂ ಚೆನ್ನಾಗೈತೆ ನೋಡಿ ಕ್ಯಾಂಡಿಡೇಟ್ ಪಿಕ್ಸ್ ಅವ್ರ ಮುಂದೆ.
ಎಸ್, ಇವಾಗ ಹೋಯ್ತಾ ಇದೀವಿ. ಆಮೇಲೆ ಹೊರಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬಂದ್ಬಿಡ್ತೀವಿ, ಇವತ್ತೇ ಬಂದ್ಬಿಡ್ತೀವಿ.
ಇವಳು ಗೊಳಗೊಳೋ ಅಂತ ಅಳ್ತಾಳ ನನ್ಗೆ ಇನ್ಮೇಲೆ.
ಇವಳು ಆ ಥರ ಒಂದು ದೊಡ್ಡ ಫೋಟೋ ತೆಗಿಲ್ಲ.
ಏನು ಒನ್ ಅವರ್ ಅಷ್ಟೇ ಇಲ್ಲಿಂದ. ಅಲ್ಲ ಚಿನ್ನಿ, ನಮ್ಮ ಗೊಂಬೆ ನೋಡ್ರಿ,
ಹಾ.
ಯಾರು ಕವನೆಲ್ಲ ಇವಳು ಅಳ್ತಾ ಇದ್ದಿದ್ದು ಆ ಫ್ರೆಂಡ್ಸ್ ಬಂದಾಗ ಊಟ ಮಾಡ್ಬೇಕಾರೆ.
ನಮ್ಮ ಗೊಂಬೆ ಪಾಯಿನ ಗೊಂಬೆ, ನೇಪಾಳ ಗೊಂಬೆ, ಚಿಕ್ಕು ಚಿಕ್ಕು.
ಹೌದಾ?
ಒಂದ್ ಕಾಫಿ ಕುಡಿಬೇಕಪ್ಪ ಫಸ್ಟ್ ನಾನು, ತಲೆ ಸುತ್ತೈತೆ ಒಂಥರ.
ಫ್ರೆಂಡ್ಸ್ನ ಮಿಸ್ ಮಾಡ್ಕೊತಾ ಇದೀನಿ ಅಂತ.
ಡಿ ಎಸ್ ಡೂಪ್ಲೆಕ್ಸ್ ಮನೆ ಸೇಲ್ಗೈತೆ ಅಂತ ನೋಡು.
ಕುಡಿಬೇಕು ಕಾಫಿ. ಎಷ್ಟೈತೆ ಕೇಳ್ಬೇಕಾಯ್ತು. ನಂಬರ್ ಆಯ್ತಾ? ಬರ್ತಾ ನಂಬರ್ ಎತ್ಕೊಳ್ಳೋಣ. ಎಸ್ ಗಾಯ್ಸ್, ಇವಾಗ ನಾವು ಅಲ್ಲಿ ಹೋಗ್ಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಎಲ್ಲಿಕ್ಕಿದ್ದೀರಾ ಮನೆ ಬೀಗ?
ಬಾಯ್ ಬಾಯ್. ಈಗ ಅಂತ ಏನಂತೀರಿ ಅಪ್ಪು? ಏನ್ ಕೇಳೋ, ಏನ್ ಮಾಡ್ದಪ್ಪ? ಕೊಡು ಕುಷ್ಕ, ಕುಷ್ಕ ಕೊಡು ಕುಷ್ಕ.
ತಗೋ ಬಿರಿಯಾನಿ
ಎಲ್ಲ ಫ್ಲಾಟ್ ಆಗಿರೋ ತೋರ್ಸು.
ತಗೋ ಕುಸ್ಕ.
ನೋಡ್ರಿ ಎಲ್ಲ ವಿಕೆಟ್ ಔಟು. ಹರ್ಷ ನಮ್ಮಮ್ಮನೂ ಮಲ್ಕೊಬಿಡೈತೆ, ಇವಳು ಮಲ್ಕೊಂಡ್ಬಿಟ್ಟಾಳೆ ರೋಶ್ನಿ, ನಮ್ಮಮ್ಮ ಅಚ್ಚು, ಹರ್ಷ ಇದ್ದವನೆ, ನಾವ್ ಎದ್ದಿದೀವಿ, ಅಪ್ಪು ಎದ್ದವನೆ.
ಡ್ರೈವರ್ ಆಲ್ಮೋಸ್ಟ್ ಎದ್ದಿರ್ಲೇಬೇಕು, ಮಲ್ಕೊಂಡ್ರೆ ಆಗಲ್ಲ.
ಡ್ರೈವರ್ ನೀವು? ಏ ನೀವು ಡ್ರೈವರ್ ಅಲ್ಲ, ನೀವು ಓನರ್ ನೀವು.
ಇವಾಗ ನಾನು ಡ್ರೈವಿಂಗ್ ಸೀಟಲ್ಲಿ ಕೂತು
ಏನೇ ಮಾಡ್ತಾ ಇದೀಯಾ?
ಹೇಳು, ನಮ್ ಕಾರ್ ಡ್ರೈವರ್ ಮತ್ತೆ ಪೇಮೆಂಟ್ ಕೊಡ್ತೀನಿ.
ಏ ಅವ್ರ ಡ್ರೈವರ್ ಅಲ್ಲ ಕಣೋ, ನಮ್ ಓನರ್ ಅವರು.
ಇವ್ರು ಓನರ್.
ಓನರ್ ಇವರು ಇಲ್ಲಿದ್ದಾರೆ ನೋಡ್ರಿ,
ಏ ಅದೆಲ್ಲ ಇಲ್ಲ, ಫಸ್ಟ್ ಓನರ್ ಇವರು,
ಇವರು ಓನರ್.
ಏನಪ್ಪ
ಸೆಕೆಂಡ್ ಓನರ್ ನಾನು, ಲಾಸ್ಟ್ ಓನರ್ ಬಂದು ಇವರು.
ಅಪ್ಪು ನೀನ್ ಲಾಸ್ಟ್ ಓನರ್ ಅಂತೆ, ಲಾಸ್ಟ್ ಓನರ್ ಅಂತೆ.
ಹಾ ನೀವು ಲಾಸ್ಟ್ ಓನರ್. ಆಯ್ತು, ಫಸ್ಟ್ ಓನರ್ ನೀವೇ ಬಿಡ್ರಿ, ಎದ್ ಕುತ್ಕೊಳ್ಳಿ. ಕಾಫಿ ಕೇಳಿ ಕೇಳಿ ಸಾಕಾಯ್ತು ನಮ್ ಡ್ರೈವರ್ಗೆ, ನಿಲ್ಲಿಸ್ತಾನೆ ಇಲ್ಲ. ಸೌಂಡ್ ಬರೀ. ಈಗ ಎಲ್ಲಿದೀವಿ ಗೊತ್ತಾ? ಎಲ್ಲಿದೀವಿ ಸಂಜೆಗ?
ಯಾರು ಅಣ್ಣ ಫೋನ್ ಮಾಡ್ತಾರೆ ನೋಡು,
ಇವನೇ ಫೋನ್ ಮಾಡ್ತಾವನೆ.
ಸುಮ್ಮನೆ ಕೂತ್ಕೋ. ಮಾತಾಡ್ತೀಯ ಬಾವ ಹತ್ರ? ದೊಡ್ಡಪ್ಪ ಹತ್ರ ಮಾತಾಡ್ತೀಯಾ?
ಸಿಮ್ ಟೂಲ್ ಮಿಸ್ ಕಾಲ್ ಕೊಟ್ಟವನ್ ಕಡೆ ಅವನು.
ಹೌದಾ? ಸುಮ್ಮನೆ ಇಲ್ವೇನಿಲ್ಲ ನಿನ್ ಕೈಗೆ? ನಿನ್ ದೊಡ್ಡ ನಿಮ್ಮ ಅಣ್ಣಂಗಂತೆ ಫೋನ್ ಮಾಡು, ಸಿಮ್ ಫೋನಲ್ಲಿ ಮಾಡು. ಏಯ್ ಏಯ್ ಕುತ್ಕೋ ಸುಮ್ಮನೆ. ತರ್ಲೆ ಸುಪ್ಪ, ನೀನು ತರ್ಲೆ ಸುಪ್ಪ. ಅಲ್ಲಿ ಕೊಡ್ತೀನಿ ನೋಡು ಕುಷ್ಕ. ನೋಡ್ರಿ ಹೆಂಗ ಆಡ್ತಾವ್ರೆ, ಎಷ್ಟು ಮಾಡ್ತಾವ್ರೆ ನೋಡ್ರಿ. ಕಾಲೆಲ್ಲ ಉತ್ಕೊಂಡು ಕಾಲ್ ಮಾಡಕ್ಕೆ. ಏಯ್ ಏಯ್
ಫೋನ್ ಮಾಡ್ತಾರೆ ನೋಡು ಅವ್ರ ಅಣ್ಣ.
Hello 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 hello
ನೀವು ಅಣ್ಣಗೆ ಯಾವ ಸಿಮ್ ಅಂತ ಗೊತ್ತಾಗಿಲ್ಲ. ಅಲೋ ಅಲೋ ಮಾಡು, ಮತ್ತೆ ಮಾಡು, ಜೋರಾಗಿ ಮಾತಾಡು, ಜೋರಾಗಿ
ಬೇರೆ ಯಾರ್ಗ ಮಾಡ್ತಾವನೆ.
ಜೋರಾಗಿ ಮಾತಾಡ್ಬೇಕಲ್ಲೋ ಅನ್ಬೇಕು.
ಏನ್ ಮಗ್ನೆ?
ಬನ್ನಿ ಬೇಗ.
ಏನ?
ಬನ್ನಿ ಬೇಗ.
ಬನ್ನಿ ಬೇಗನಾ? ಆಯ್ತು, ಬರ್ತೀನಿ ಬಿಡು. ಸರಿ.
ಅಯ್ಯೋ ಬೇಡ, ಮನೇಲಿದ್ದೀನಿ ಅನ್ಕೊಂಡವ್ರೆ. ನಾವು ಬರ್ಬಿಡಕ್ಕೆ ಒಳ್ಳೆ ಕಾಮಿಡಿ ಬಂದ್ ಫೋನ್ ಹಾಕ್ಬೇಕು. ಅಯ್ಯೋ ದೇವ್ರೆ.
ಅಯ್ಯೋ ದೇವ.
ಇವಾಗ ಕಾಫಿ ಕುಡಿಬೇಕು. ಕಾಫಿ ಕುಡ್ದಾಗ ಇವ್ರನ್ನೆಲ್ಲ ಎಬ್ಬಿಸ್ಬೇಕು ಒಂದ್ ರೌಂಡ್. ಹೆಂಗ್ ಮಲಗ್ಬಿಟ್ಟವ್ರು ನೋಡ್ರಿ. ಬಾಯ್ ಬಾಯ್, ಆಮೇಲೆ ನಾವು ಕಂಟಿನ್ಯೂ ಮಾಡ್ತೀನಿ. ಇವಾಗ ಕಾಫಿ ಕುಡಿಯಕ್ಕೆ ಬಂದಿದೀವಿ. ಹಾ, ಕಟ್ ಮಾಡ.
ಯಾಕೆ?
ಏಯ್, ಕಾಫಿ ಕುಡಿಯಕ್ ಬಂದಿದೀವಿ ಸುಮ್ಮೀರ. ಎದಳ್ರಿ ಎಲ್ಲ, ಎದಳ್ರಿ.
ಕಾಫಿ ಬಿಡಿ, ಎಬ್ರಿಸ್ತೀನಿ ಮಗನೇ.
Get up, get up, get up, get up. Wake up time, wake up,
coffee tea Boost ಎಣ್ಣೆ ಮಾತ್ರ ಕೊಡಿಸ್ತಾ ಇಲ್ಲ.
wake up time ಹೇಳ.
ಯಾರು ಯಾಪಿ ಅಪ್ಪುಲೆ
ಹಾ, ವೇಕಪ್ ಟೈಮ್.
Breakup time.
ಕೋಪಲೈ ಕುಲೈಯುವ
ಏಯ್, ಒಟ್ಟ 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 ಅಂತದ್ವಿ.
ಓ ಏನೋ ಮಾಡ್ಬಿಟ್ಟು ಏನೋ ಮಾಡ್ಬಿಟ್ಟು
ನೀನು.
ಎಲ್ಲ ಈಗ ಕಾಫಿ ಕುಡಿತಾ ಇದೀವಿ ನಿಂತ್ಕೊಂಡು, ಅಯ್ಯೋ ಸಾರಿ, ಕುತ್ಕೊಂಡು. ಶಿಷ್ಯ ಶಿಷ್ಯ ನಿಂದೇನೋ ವಿಷಯ ಎಲ್ಲ ಮಮ್ಮ. ಕಾಫಿ ಕುಡ್ಕೊಂಡು ಹೊರಡ್ಬೇಕು.
ಸ್ಕ್ರೀನ್ ಶಾಟ್ ಹೊಡೆದು ಕಳ್ಸ್ಬಿಡಪ್ಪ ಅಷ್ಟೇ.
ಎಸ್, ಇವಾಗ ಹೊರಡ್ತಾ ಇದೀವಿ. ಮತ್ತೆ ಏನಂತ ಒಂದು ಮುಟ್ಟಿದ್ದಾರೆ ಪಟ್ಟಣದ ಈ ಬೊಂಬೆ ಅರಿಶಿಣ ಅಚ್ಚವಳೆ.
ಈಗ ಹೋಗ್ತಾ ಇದೀವಿ. ನಮ್ಮ ಅಕ್ಕ ಕಾರ್ ಡ್ರೈವ್ ಮಾಡ್ತಾವಳೆ, ನಮ್ ಬಾವ ಸುಮ್ಮನ್ ಕುತ್ಕೊಬಿಟ್ಟವ್ರೆ. ಅಂಡ್ ಹೊಸ ಗಂಡು ಹೆಣ್ಣು ನೋಡಿ ಇಲ್ಲಿ ಕುತ್ಕೊಂಡ್ಬಿಟ್ಟವ್ರು ಸುಮ್ನೆ. ನಮ್ಮಮ್ಮ ಬರೀ ಫೋನ್ ನೋಡೋದಾಯ್ತು ನಮ್ಮ ಅಮ್ಮಂದು. ಹಾ ಹಾ ನಮ್ ಈ ಗಂಡ ಐತಲ್ಲ, ಸೊ don't mind. And ಎಲ್ಲ ವಿಶ್ ಮಾಡ್ಬಿಡಿ.
ಕೆರ್ಕೋತಾ ಹಾಕಿದ್ಯಾ?
ವಿಶ್.
ಎಲ್ಲ ವಿಶ್ ಮಾಡಿರೋದಕ್ಕೆ thank you, thank you so much
You
ಹೇಳ್ರಿ.
thank you so much
ಹಾಂ, thank you
ಆಹಾ,
ಮಾಡಿದಕ್ಕೆ ಎಲ್ಲರಿಗೂ thank you so much.
ಮಾಡಿರೋದಕ್ಕೆ thank you. ಮೈ ಕೊಟ್ಟಿರೋದಕ್ಕೆ Special thank you. Gift ಕೊಟ್ಟಿರೋದಕ್ಕೆ ತುಂಬ thank you. ಏನು ಕೊಡದೆ thank you.
ಏನೇ ಇವನು ಯಾಕೋ ಹರ್ಷ ಹಿಂಗಾಡ್ತೀಯ?
ತಿಂದಿರೋದು ಅರಿಗಿಲ್ಲ ಅದಕ್ಕೆ.
ಗೊತ್ತು ಬಿಡು. ಸರಿ ಬನ್ನಿ ಹೋಗೋಣ. ವೆದರ್ ನೋಡ್ರಿ ಹೆಂಗೈತೆ. ಇವಾಗ ಯಡಿಯೂರ್ಗೆ ಎಂಟರ್ ಆಗಿದ್ದೀವಿ. ಇನ್ನ ಫೈವ್ ಮಿನಿಟ್ಸ್ ಇದೆ ದೇವಸ್ಥಾನಕ್ಕೆ.
ಇದೇನು ಯಡಿಯೂರಪ್ಪಂದೂರ?
ಸುಮ್ನಿರ, ಯಾರೇ ಇವನು?
ಬೇಕಾ?
ಲೆಫ್ಟ್.
ನಾಯಿ ನಾಯಿ.
ಸ್ವಲ್ಪ ಅವ್ರಿಗೆ
This is
ಏಯ್ ಕೆರ್ಕೋತಾ ಇನ್ ಅದೇ ವಿಡಿಯೋ ಹಾಕಿದ್ಯಾ?
ನೋಡು, ಅವನು ಹೇಳ್ತಾವನೆ.
ಕೆರ್ಕೊಳ್ಳೋ ಟೈಮಲ್ಲಿ ಯಾಕೆ ವಿಡಿಯೋ ಮಾಡ್ತೀನಿ?
ಇನ್ನೇನ್ ಬಂದ್ವಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ದೇವಸ್ಥಾನ ಹೋಯ್ತಾರಲ್ಲಿ.
ಹೇಳು.
ದೇವಸ್ಥಾನ ಹೋಯ್ತಲ್ಲ ಅಲ್ಲಿ.
ಯಾವ್ದು?
M R P.
ನಾಯಿ ನನ್ ಮಗ್ನೆ. ಸರಿ ಗೈಸ್, let's go.
S, ಬಂದ್ವಿ ಇವಾಗ. ಯಾವ ದೇವಸ್ಥಾನ ಸಂಜೆ ಇದು?
ಲಕ್ಕಮ್ಮ, ಅಟ್ಟಿ ಲಕ್ಕಮ್ಮ.
ಏ ಸುಮ್ನೆ ಇರ್ರಿ ನಿಮಿಷ. ಅಟ್ಟಿ ಲಕ್ಕಮ್ಮ ದೇವಸ್ಥಾನಕ್ಕೆ ಬಂದಿದೀವಿ. ಮಾ ಏನಮ್ಮ ವಟ ವಟ ಅಂತಾನೆ ಇರ್ತೀಯ? ಇವ್ನ್ ಬರೀ ಹಿಂಗ ಅಂತಾರೆ ಎಲ್ಲದಕ್ಕೂ.
ಇನ್ನೇನ್ ಮಾಡ್ಬೇಕು?
ಹಾ, ಬಂದಿದೀವಿ ಅಟ್ಟಿ ಲಕ್ಕಮ್ಮ ಟೆಂಪಲ್ಗೆ. ಇಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ಇನ್ನೊಂದು ಟೆಂಪಲ್ ಐತೆ, ಅಲ್ಲಿಗೆ ಹೋಗ್ಬೇಕು. ಬನ್ನಿ.
ಲಾಸ್ಟ್ ಟೈಮ್ ಇದೇ ತಾತನ
ಇಲ್ಲೇ ಬಂದಿದಲ್ಲ ಲಾಸ್ಟ್ ಟೈಮು. ಮಡ್ಲಕ್ಕಿಗೆ ಐಟಮ್ಸ್ ತಗೋತಾ ಇದ್ದೀವಿ.
ನಾವೆಲ್ಲ ಬರೀ ನಾಯಿ ಮುದ್ದಾಡ್ಸೋರೆ ಆಗೋದ್ರು.
ಅಷ್ಟೇ ಅಲ್ಲ, ನಮ್ದು ನಾಯಿ ಫ್ಯಾಮಿಲಿ ಅಲ್ಲ ಅಲ್ಲ ನಾಯಿ ಮುದ್ದು ಮಾಡೋ ಫ್ಯಾಮಿಲಿ.
ನಾಯಿ ಪ್ರೀತಿ ಮಾಡೋ ಫ್ಯಾಮಿಲಿ, ನಾಯಿ ಫ್ಯಾಮಿಲಿ ಅಲ್ಲ.
ಏ ಅಪ್ಪು ಕರ್ಕೊಳ್ಳೋ ವರ್ಷ ಬರ ಈ ಕಡೆ. ಇವಾಗ ಮಡ್ಲಕ್ಕಿಗೆಲ್ಲ ತಗೋತಾ ಇದೀವಿ.
ಚಾರ್ಲಿ ಅನ್ಕೊಂಡು ಹೋಗೋಣ.
ತಗೊಂಡು ಪೂಜೆ ಮಾಡಿಸ್ಕೊಂಡು. ಏ ಸುಮ್ಮನಿರ್ ಬೇಡ ಅವನ್ನ ಮಕ್ಳಿಗೆ.
ಬೇಡ.
ಏನಾ
ಓ
ಅಲ್ಲೊಂದೈತೆ.
ಏನಾರ ಅಣದೀರಾ
ಅದು ಸ್ಮೆಲ್, ನಾವು ಲಕ್ಕಿ ಎಲ್ಲ ಮುಟ್ಟಿರ್ತೀವ.
ಅದು ಬಂದೈತಲ್ಲ, ಅದಕ್ಕೆ ಬಂತೈತೆ ಅದು.
ಜ್ಯೂಸ್ ಕುಡಿತೀಯ ಬರ, ಜ್ಯೂಸ್ ಕುಡಿತೀಯ. ಏಯ್ ಕರ್ಕೊಂಡು ನಾವು ಬೇಡ ಬೇಡ.
ನೋಡ್ರಿ, ಇದೆಲ್ಲ ಮಡ್ಲಕ್ಕಿಗೆ.
ಎಲ್ಲನ ಕುರಿ ಇತ್ತಲ್ಲ, ನಿಮ್ದೇ ತಾನೇ ಕುರಿ ಇದ್ದಿದ್ದು? ಅದು ಹೋಯ್ತು.
ಐ
ಆಯ್ತಾ ಮೇಕೆ ಅಲ್ವಾ? ಹ್ಞೂ.
ನನ್ನ ವರ್ಷ ಕೊಡಿ.
ಕುಡಿ, ಇದು ಹಿಡ್ಕೊ, ಆಮೇಲೆ ಹೊಡೆದಿರೋದು.
ಹ್ಞೂ, ಗಟ್ಟಿಗೆ.
ಏ ನೋಡಲ್ಲಿ ಮುಂದೆ.
ಗಟ್ಟಿ ಹಿಡ್ಕೊ, ಹುಷಾರು.
ಏಯ್
ಏನೋ ಏನೋ ಏನ್ ಬೇಕಂತೆ ಅವನ್ಗೆ?
ಅಲ್ಲಿ ಬೇಕಂತೇನೆ, ಏನ್ ಬೇಕೋ
ಇನ್ನೊಂದ್ಸಲ ಹೇಳು, ಅವಾಗ್ಲೇ ಕಿರ್ಚ್ದಂಗ್ ಕಿರ್ಚು.
ಕೂಕು ಅಂತೆ.
ಕೊ- ಇಲ್ಲ ಇನ್ನೊಂದ್ಸಲ.
ಕೊಡ್ಸು
ಈಗ ಬಂದಿದ್ದೀವಿ ದೇವಸ್ಥಾನಕ್ಕೆ, ಒಳಗಡೆ ಹೋಗ್ಬೇಕು.
ನೋಡ, ನನ್ನ ಕೂಕು ಅಂತ ಇರೋದು.
ಕಾಲ್ ತೊಳ್ಕೊಂಬರೋಣ.
ಓ ಕಾಂತಾರ, ಓ ಕಾಂತಾರ.
ಈಗ ಕಾಲ್ ತೊಳ್ಕೊಂಬರೋಣ. ತಗೊಳ.
ತಿನ್ಬೇಡ ಬಾರ, ನಾನು ಹೇಳಿದೀನಿ ಬಾ.
ಏ ಅಮ್ಮ ಬೈತಾರೆ ಸುಮ್ಮನೆ, ನಿಂಗೆ ಗೊತ್ತಿಲ್ಲ.
ಒಳಗಡೆ ಹೋಗಿ ಮಡ್ಲಕ್ಕಿ ಕೊಡಬೇಕು ಅಮ್ಮನಿಗೆ. ಇಲ್ಲಿ ವಿಡಿಯೋ ಮಾಡೋದಕ್ಕೆ ಅಷ್ಟ ಆಗಲ್ಲ, ಬಟ್ ಅಲ್ಲಿ ಟ್ರೈ
ಬೇಕು ಮಾಡ್ಕೊ ಬರ್ತಾನೆ.
ಮಾಡು ಮಾಡು.
ಇಲ್ಲ ಹೆಚ್ಚು ಕುಂಕುಮ ಇಕ್ಕೊಳ್ರಿ ಬಾಮ್ಮ.
ಹ್ಞೂ.
ಹ್ಞೂ.
ಮೇಲಿಡು ಮೇಲಿ.
ಸುಮ್ಮನೆ ಬೇಡ ಕುಂಕುಮ ನೋಡಿ ನಿನ್ ಮಗನ್ ಎಷ್ಟು ಕೋಪ ನೋಡು, ಕುಂಕುಮ ಒರ್ಸ್ಕೊ.
ಒಬ್ಬೊಬ್ಬೊಬ್ಬೊಬ್ಬ, ಅಯ್ಯೋ, ಎಷ್ಟು ಆಟ ಸಾಮಾನು ಕೊಡ್ಸೋದು. ಏನೋ
ನಂಗೂ ಆಟಕ್ಕೆ ಸಾಮಾನು ಬೇಕು, ಕೊಡ್ಸು.
ಬೆಳೆ ಕೊಡ್ ಬೆಳೆ ಕೊಡ್ಸಿಲ್ಲ
ಮಾ ಫೋನ್ ಪೇ ವರ್ಕ್ ಆಯ್ತಲ್ಲ ಮಾ, ನೆಟ್ ಸ್ಲೋ ಆಗ್ಬಿಡೈತೆ.
ಬೆಳಗ್ಗೆ ಅಂತ ಒಂದೊಂದು ಕೊಟ್ಟರೆ ಸಾಲ ಕೇಳ ನನಗೆ.
ಏನು ಬೇಕೋ?
ಡೈಲಿ ಅವ್ನ ಅದಕ್ಕೆ ರೂಢಿ ಮಾಡ್ಬಿಟ್ರೆ ಡೈಲಿ ಹಿಂಗೆ ಆಟ ಮಾಡೋದು.
ಹಾಂ, ಅದಕ್ಕೆ ಕೊಡಿಸ್ಬೇಡ್ರಿ ಇವತ್ತು.
ಬೆಳೆ ಕೊಡಿಸೋದ್ರಿಂದ ಒಂದು ದಿವಸ ಆಗಿಲ್ಲ, ಹಂಗೆ ಕೇಳ್ತಾನೆ.
ಅಲ್ಲ, ಹೊಸ ಆಟ ಸಾಮಾನು ಬೇಕಂತೆ. ಏಯ್ ಇಲ್ಲೇ ಬಿಟ್ಬಿಟ್ಟು ಹೋಗ್ತೀನಿ ಕೆಲ್ಸಕ್ಕೆ.
ಮನುಷ್ಯನ ಕೊಡ್ಕೋಬೇಡ ಹೇಳ್ತೀನಿ.
ವಾರಕ್ಕೊಂದು ಆಟ ಸಾಮಾನು ಕೊಡ್ರಿ ಅಂತ.
ನೋಡ್ರಿ, ಪೂಜೆ ಎಲ್ಲ ಆಯ್ತು. ಇವಾಗ ಹೋಗೋದು ಇನ್ನೊಂದು ದೇವಸ್ಥಾನಕ್ಕೆ.
ಮನೆ ದೇಶ ಕಟಾಕೊಂಡು ಕರ್ಕೊಂಡು ಹೋಗ್ತೀನಿ ಹೇಳ್ತೀನಿ.
ಇರೋ ಸಂಜೆ ಐದು ನಿಮಿಷ ಟಾರ್ಚ್ ಬಿಡ.
ಚಾಲಿ ಚಾಲಿ ಅಂತ ಹೇಳಿ.
ಚಾಲಿ.
ಜಾಲಿ ಎಲ್ಲ ಜಾಲಿ. ನಮ್ಮ ಅಮ್ಮ ಜ್ವರ ಹೇಳು.
ಚಾಲಿ ಚಾಲಿ.
ನೀನೇ ಅಲ್ಲಿ ಹೋಗ್ಬಿಟ್ಟು ಟಾಮ್ಗೆಲ್ಲ ಊಟ ಹಾಕ್ಬೇಕು ಕಣೋ.
ಎಲ್ಲ ಚಾಲಿ ಚಾಲಿ.
ಜಾಲಿ ಜಾಲಿ.
ನಾವು ಹೋಗ್ಬೇಕು ಕಣೋ, ನಾವು ಹೋಗ್ಬೇಡ್ದ ಎಲ್ಲ ಡೆಕೋರೇಟ್.
ಮುನ್ನೂರ ಮುನ್ನೂರ ಇಪ್ಪತ್ತು ಅಲ್ಲಮ್ಮ.
ಇರಿ ಒಂದ್ ನಿಮಿಷ ಇದೆಲ್ಲ. ಇವಾಗ ಯಾವ ದೇವಸ್ಥಾನ ಅಕ್ಕ? ಚಿಕ್ಕಮ್ಮ ದೊಡ್ಡಮ್ಮ ದೇವಸ್ಥಾನಕ್ಕೆ ಬಂದಿದೀವಿ. ಅಲ್ಲಿ ಮೊದ್ಲು ಹೋಗಿದ್ದು ಜ ಅಟ್ಟಿಲಕ್ಕಮ್ಮ, ಇದು ಜಲದಿಗೆರೆ.
ಕಾರ್ತಿಕಲ್ಲಿ ಕೊಟ್ಟು ಕಳಿಸ್ತೀನಿ ಮಡ್ಲಕ್ಕಿ.
ಯಾವ ದೇವರು? ಹೋಗೋಣ ಬನ್ನಿ. ಇವಾಗ ಎಲ್ಲೂ ಮಡ್ಲಕ್ಕಿ ಕೊಟ್ಬೇಕು. ಮಡ್ಲಕ್ಕಿ ಕೊಟ್ಬಿಟ್ಟು ಹೋಗೋಣ.
ಎಲ್ಲರೂ ಓಡ್ ಬರ್ತಾ ಇದೀರಾ ಹಂಗೆ?
ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನಿಂಬೆಹಣ್ಣು ಅಂತ ತೊಳಿ, ಮಿಕ್ಕಿದೆಲ್ಲ ಕೊಟ್ಟು.
ಹ್ಮ್ ಅಲ್ಲಿ ನಡೀರಿ, ಇವಾಗ ಮಡ್ಲಕ್ಕಿ ತಗೊಂಡು ಒಳಗಡೆ ಹೋಗೋಣ.
ಎಲ್ಲೂ ಮಾಡ್ಲಕ್ಕೆ ಕೊಡ್ತಾರ?
ಕೊಡ್ಬೇಕಂತೆ. ಯಾವ್ದು ಹೆಸರೇ ಕಾಣಿಸ್ತಿಲ್ಲ.
ಇದೇ ಮುಗಿಸ್ಕೊಂಡು ಹೋಗೋದು.
ಹ್ಮ್
ಬಂದ್ಮೇಲೆ ಕವರ್ಗೆ ಹಾಕೊಡ್ತೀವಿ. ಇದೆಲ್ಲ ಎರಡು ಇರ್ತದೆ, ಒಂದೆಲ್ಲ ಇರುತ್ತೆ.
ಒಳಗಡೆ ಹೋಗೋಣ ಬನ್ನಿ ಇವಾಗ. ನಡೀರಿ ಒಳಗಡೆ.
ಮಳೆನೇ ತೊಂದ್ರೆ
ಟೈಮು ಆರೂವರೆ ಆಗಿದೆ. ಇಲ್ಲಿ ಮುಗಿಸ್ಕೊಂಡು ಒಳಗಡೆ ಹೋಗೋಣ.
ಇಂಥ ಟೈಮ್ ಹೋಗ್ಬೇಕು ಅಂದ್ರೆ ಹೋಗ್ಲೇಬೇಕು.
ಹ್ಮ್
ಅನ್ಎಕ್ಸ್ಪೆಕ್ಟೆಡ್ ಆಗಿ ಕರ್ಸ್ಕೊಂಡು
ಹಾ ಅಯ್ಯಮ್ಮ ನೋಡು, ಅವ್ರಿಗೆ
ಹೌದಾ?
ಅದು ನನ್ನ ಬಾಯಲ್ಲಿ ಹೇಳ್ಸ್ಕೊಂಡಿರೋದು.
ಬಳೆ ಹಾಕ ಬಳೆ ಹಾಕಿಸಕ್ಕೆ ಎಲ್ಲಾ ದೇವ್ರ ಆಶೀರ್ವಾದ ಐತೆ, ಇವ್ರು ಚೆನ್ನಾಗಿರ್ಬೇಕಷ್ಟೇ ಅಲ್ವಾ?
ಹ್ಮ್
ಪ್ರಶ್ನೆ ಇನ್ನೇನೆ ಮಾಡ್ಲಿಲ್ಲ.
ಹ್ಮ್ ಹ್ಮ್ ಎದಳು.
ಆರೋಗ್ಯ ಕೊಟ್ಟು ನಮ್ಮ ಮೊಮ್ಮಗನಿಗೆ ಒಂದೊಳ್ಳೆ ಹ್ಞೂ ಆಯ್ತು ಆಯ್ತು, ಮೂರು ಮೂರು ಸಲ.
ಪೂಜೆ ಮಾಡ್ತಾವ್ರೆ ಇಬ್ರು ಅಲ್ಲಿ. ಪೂಜೆ ಮಾಡ್ತಾವ್ರೆ ಇಬ್ರು ಅಲ್ಲಿ ದೇವಸ್ಥಾನದ ಮುಂದೆ.
ಆ ಥರ ಔಟ್ ಮಾಡ್ಕೋಬೇಕು ಹಿಂಗೆ ಮಿನಿ ವ್ಲಾಗು.
ಯಾರಿಗೋ?
ಮಮ್ಮಿ ಜೊತೆ.
ಹಾ ತಗೋ.